ಎಲ್ಲ ಸ್ವಾತಂತ್ರ್ಯ ಸೇನಾನಿಗಳನ್ನ ಮನದಾಳದಲ್ಲಿ ನೆನೆಯುತ್ತಾ ಇವತ್ತಿನ ಈ ಪ್ರತಿಭಟನೆಯಲ್ಲಿ ಸೇರಿರುವ ನಮ್ಮ ಕ್ಷೇತ್ರದ ಮಾಜಿ ಶಾಸಕರು, ಆತ್ಮೀಯ ಸ್ನೇಹಿತರಾದಂತಹ ಮಾಂತೇಶ್ ದೊಡ್ಡಗೌಡರವರೇ, ನಿಕಟಪೂರ್ವ ಮಂಡಳ ಅಧ್ಯಕ್ಷರು, KMF ನಿರ್ದೇಶಕರಾದಂತಹ ಡಾಕ್ಟರ್ ಬಸವರಾಜ್ ಪರ್ವಣ್ಣವರವರೇ, ಆತ್ಮೀಯರಾದಂತಹ ಉಳವಪ್ಪ ಉಳ್ಳಾಗಡ್ಡಿಯವರೇ, ಜಿಲ್ಲಾ BJP ಉಪಾಧ್ಯಕ್ಷರಾದಂತಹ ಕೊಳದೂರವರೇ, ಬಸನಗೌಡ ಸಿದ್ದರಾಮಯ್ಯ ಅವರೇ ಹಾಗೂ ಇಲ್ಲಿ ಸೇರಿರುವ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಕಳೆದ 4ನೇ ತಾರೀಕಿನಂದು ನಡೆದಂತಹ ಒಂದು ಅತಿ ಘೋರ ಘಟನೆ, RCB Royal Challengers of Bengaluru ಅಂದರೆ ನಮ್ಮ ಬೆಂಗಳೂರಿನ ಹೆಸರನ್ನು ಇಟ್ಟುಕೊಂಡಿರುವಂತಹ ಒಂದು ತಂಡ ಈ ವರ್ಷದ IPL ಟ್ರಾಫಿಯನ್ನು ಗೆದ್ದದ್ದು ಇಡೀ ಕರ್ನಾಟಕ ಸಂಭ್ರಮಿಸುವಂತಹ ಒಂದು ವಿಷಯ. ಆ ಸಂಭ್ರಮಾಚರಣೆಯಲ್ಲಿ ಏನು ಸರ್ಕಾರದ ತಪ್ಪಿನಿಂದ 11 ಜನ ಅಮಾಯಕರು ಬಲಿಯಾಗಿದ್ದಾರೆ. ಈ ಘಟನೆಯನ್ನ ಭಾರತೀಯ ಜನತಾ ಪಾರ್ಟಿ ಕಿತ್ತೂರು ಮಂಡಲದ ವತಿಯಿಂದ ನಾವು ಇದನ್ನ ಖಂಡಿಸ್ತೇವೆ. ಮತ್ತೆ ಈ ಘಟನೆಗೆ ಕಾರಣೀಕರ್ತರಾದಂತಹ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ DK Shivakumar ಅವರು ಹಾಗೂ ಹೆಸರಿಗೇನೆ ಗೃಹ ಮಂತ್ರಿಗಳಾಗಿರುವಂತಹ ಪರಮೇಶ್ವರ್ ಅವರು ರಾಜೀನಾಮೆಯನ್ನು ಸಹಿತ ಕೊಡಬೇಕಂತ ಈ ಮೂಲಕ ನಾವು ಕಾಂಗ್ರೆಸ್ ಸರ್ಕಾರವನ್ನ ಒತ್ತಾಯಿಸ್ತೇವೆ. ಇದರ ಜೊತೆಗೆ ನಡೆದಂತಹ ಘಟನೆಯೊಳಗ ಸರ್ಕಾರದ ಒಂದು ಅವ್ಯವಸ್ಥೆ ಎಷ್ಟರ ಮಟ್ಟಿಗೆ ಇತ್ತಪ್ಪ ಅಂದ್ರೆ ಪ್ರತಿಯೊಂದು ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ, ಪ್ರೆಸ್, ಪ್ರಿಂಟ್ ಮೀಡಿಯಾ ಪ್ರತಿಯೊಂದರಲ್ಲಿ ಇದು ಕವರೇಜ್ ಸಹಿತ ಆಗ್ಯದ. ಪೊಲೀಸರ ಒಂದು ನಿರ್ದೇಶನವನ್ನ ಬದಿಗೊತ್ತಿ ಪೂರ್ವ ನಿಯೋಜಿತವಲ್ಲದ ಕಾರ್ಯಕ್ರಮಗಳನ್ನ, ವಿಧಾನಸೌಧದ ಕಾರ್ಯಕ್ರಮ ಪೂರ್ವ ನಿಯೋಜಿತ ಅಲ್ಲ, ಎಲ್ಲ ಸರ್ಕಾರದ ಮಷಿನರಿ ಪೂರ್ತಿ ವಿಧಾನಸೌಧಕ್ಕೆ ಬರ್ರಿ, ಅಲ್ಲಿ ಸ್ಟೇಡಿಯಂಗೆ ಹೋಗ್ರಿ ಅಂತ ಹೇಳಿ ಅನೇಕ ತರಹದ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಜನರನ್ನ ಹಾದಿ ತಪ್ಪಿಸುವಂತ ಒಂದು ಕೆಲಸವನ್ನು ಮಾಡಿ ಅಲ್ಲಿ ಸರಿಯಾದ ವ್ಯವಸ್ಥೆಯನ್ನ ನಿರ್ವಹಿಸದೆ 11 ಜನರದ್ದು ಇದೇನು ದುರ್ಘಟನೆ ಆಗ್ಯದ. ಇದಕ್ಕೆ ಕಾರಣೀಭೂತ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ. ಮತ್ತ ಈ ಮೊದಲಿನಿಂದನೂ ಒಂದು ಸಂಪರ್ಕ ಒಂದು ಸಂಪ್ರದಾಯ ನಮ್ಮ ಭಾರತ ದೇಶದೊಳಗೆ ಅದ. ಏನಾದರೂ ಒಂದು ದುರ್ಘಟನೆ ಆದ್ರೆ ಅದಕ್ಕೆ ಸಂಬಂಧಪಟ್ಟವರು ರಾಜೀನಾಮೆ ಕೊಡುವ ಸಂಪ್ರದಾಯ 1947ರಿಂದ ಸಹಿತದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಂದ ಹಿಡ್ಕೊಂಡು ರಾಮಕೃಷ್ಣ ಹೆಗಡೆ ಅವರವರೆಗೂ ಅನೇಕ ನಾಯಕರು ಏನಾದರೂ ಇಂತಹ ಘಟನೆಗಳಾದ್ರೆ ಅದನ್ನ ತಮ್ಮ ನೈತಿಕ ಜವಾಬ್ದಾರಿಯನ್ನು ಹೊತ್ತು ನಮ್ಮಿಂದನೇ ಇದಾಗ್ಯದ ಅನ್ನೋ ಒಂದು ಭಾವನೆಯೊಂದಿಗೆ ರಾಜೀನಾಮೆಯನ್ನು ಕೊಡ್ತಾ ಇದ್ರು. ಆದ್ರೆ ಈ ಭಂಡ ಸಿದ್ದರಾಮಯ್ಯ ಸರ್ಕಾರ ಇದು ನಮಗೇನೂ ಸಂಬಂಧ ಇಲ್ಲ, ನಾವು ಬರೇ ವಿಧಾನಸೌಧಕ್ಕೆ ಸೀಮಿತ ಇದ್ವಿ. ಅಂದ್ರೆ ಸಿದ್ದರಾಮಯ್ಯನವರು ವಿಧಾನಸೌಧಕ್ಕೆ ಮಾತ್ರ ಮುಖ್ಯಮಂತ್ರಿಗಳ, ಇಡೀ ಕರ್ನಾಟಕಕ್ಕೆ ಮುಖ್ಯಮಂತ್ರಿಗಳಲ್ವಾ? ಆ ಸ್ಟೇಡಿಯಂ ಕರ್ನಾಟಕದಲ್ಲಿ ಬರ್ತದೋ ಇಲ್ವೋ ಅನ್ನೋದನ್ನ ಒಂದು ಪ್ರಶ್ನೆಯನ್ನ ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಕೇಳಬೇಕಾಗ್ತದ. ಇದರ ಜೊತೆಗೆ ದಯಾನಂದ್ ಅನ್ನುವ ಒಬ್ಬ ಅತಿ ನಿಷ್ಠಾವಂತ ಪೊಲೀಸ್ ಅಧಿಕಾರಿ, ಅವ್ರ ವಿಷಯವಾಗಿ ಹೇಳಬೇಕಂದ್ರೆ ಅವ್ರ ಮೊಮ್ಮಕ್ಕಳ ನಾಮಕರಣದ ದಿವಸ ಸಹಿತ ರಜೆಯನ್ನ ತಗೊಳ್ಳದೆ ಸರ್ಕಾರದ ಕರ್ತವ್ಯದಲ್ಲಿ ಹಾಜರಾಗಿರುವಂತಹ ಒಬ್ಬ ನಿಷ್ಠಾವಂತ ಪೊಲೀಸ್ ಅಧಿಕಾರಿಯನ್ನ ಇದಕ್ಕೆ ಬಲಿಪಶು ಮಾಡಿದ್ದಾರೆ. ಕೆಲವೊಂದು ಪೊಲೀಸ್ ಅಧಿಕಾರಿಗಳು ಈ ಕ್ರಮವನ್ನ ಈಗಾಗಲೇ ಕೋರ್ಟ್ KAT ನಲ್ಲಿ ಸಹಿತ ಪ್ರಶ್ನೆ ಮಾಡಿದ್ದಾರೆ. ಅಲ್ಲಿ ಅವರಿಗೆ ನಮ್ಮ ನ್ಯಾಯದ ವ್ಯವಸ್ಥೆಯೊಳಗ ಅವರಿಗೆ ಡೆಫಿನೆಟ್ಲಿ ನ್ಯಾಯ ಸಿಗ್ತದ ಮತ್ತ ನಮ್ಮ ನ್ಯಾಯಾಧೀಶರು ಸಿದ್ದರಾಮಯ್ಯನವ್ರ ಮೇಲೆ ಕ್ರಮ ತಗೊಳ್ತಾರ ಅನ್ನೋ ಒಂದು ಭರವಸೆ ಇದೆ. ಈ ಮುಖಾಂತರ ನಾವು ಇನ್ನೊಮ್ಮೆ ಸಿದ್ದರಾಮಯ್ಯ, DK Shivakumar ಮತ್ತೆ ಗೃಹ ಮಂತ್ರಿಗಳಿಗೆ ರಾಜೀನಾಮೆಯನ್ನ ಕೊಡಬೇಕನ್ನುವ ಒಂದು ಒತ್ತಾಯದೊಂದಿಗೆ ಈ ನಮ್ಮ ಸೇರಿರುವ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ನನ್ನ ವಂದನೆಗಳನ್ನ, ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ ನನ್ನ ಎರಡು.
ವೀರಧೀರ ಸಂಗೊಳ್ಳಿ ರಾಯಣ್ಣ ಅನಂತ ಎಲ್ಲ ಯೋಧರಿಗೆ ನಮನಗಳನ್ನು ಸಲ್ಲಿಸುತ್ತಾ, 4ನೇ ತಾರೀಕು ಬೆಂಗಳೂರಲ್ಲಿ ನಡೆದಂಥ RCBಯ ವಿಜಯೋತ್ಸವನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರದ ಪೂರ್ವ ತಯಾರಿಯಲ್ಲಿ ಗೆದ್ದಂಥ RCB ಟೀಮದ ವಿಜಯೋತ್ಸವನ ನಾವೇ ಗೆದ್ದಿದ್ದೀವಿ ಅಂತಕ್ಕಂಥ ಬಿಂಬಿಸ್ತಕ್ಕಂಥ ಒಂದು ಓಟದಲ್ಲಿ ಅಲ್ಲಿ ಆಗ್ತಕ್ಕಂಥ ಅವ್ಯವಸ್ಥೆ ಮುಖಾಂತರ 11 ಜನ ಮಕ್ಕಳ ಬಲಿಯನ್ನು ತೆಗೆದುಕೊಂಡಂಥ ಕಾಂಗ್ರೆಸ್ ಸರ್ಕಾರ ಅದನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಮಾನ ನಿಲ್ದಾಣದ ಹಿಡಿದು ವಿಧಾನಸೌಧ ಹೋಗಿ, ವಿಧಾನಸೌಧ ಹಿಡಿದು ಕ್ರೀಡಾಂಗಣ, ಕಂಠೀರವ ಕ್ರೀಡಾಂಗಣ ಹೋಗಿ ನಾವೇ ಗೆದ್ದಿದ್ದೀವಿ ಅನ್ನಂಗೆ RCB ಧ್ವಜವನ್ನು ಹಿಡಿದುಕೊಂಡು ಎಲ್ಲ ಕಡೆ ಫ್ಲ್ಯಾಗನ್ನು ರೋಡ್ ಮುಖಾಂತರ ಶೋ ಮಾಡಿದಂಥ ಮಾನ್ಯ ಉಪಮುಖ್ಯಮಂತ್ರಿ DK Shivakumar ಅವರು, ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯವರು ಈ ಒಂದು RCB ವಿಜಯೋತ್ಸವ ಮಾಡ್ತಕ್ಕಂಥಲ್ಲಿ ಇಲಾಖೆಯು ಸಹಿತ ಈ ಸಂದರ್ಭದಲ್ಲಿ ಸ್ವಲ್ಪ ಸಮಯ ತೆಗೆದುಕೊಂಡು ತಯಾರಿಯನ್ನು ಮಾಡಿಕೊಂಡು ಇದನ್ನು ಕಾರ್ಯಕ್ರಮ ಮಾಡೋಣ ಅಂತ ಹೇಳಿ ಲಿಖಿತ ಮುಖಾಂತರ ವಿನಂತಿಸುವ ಸಹಿತ ಯಾವುದನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳದೆ ಇವತ್ತು RCB ಟೀಮಲ್ಲಿದ್ದಂಥ ರಾಜ್ಯದ ಜನರ ಅಭಿಮಾನ ಮುಖಾಂತರ ಲಕ್ಷಾಂತರ ಜನ ಇವತ್ತು ಆ ಸಂದರ್ಭದಲ್ಲಿ ತಾವೇ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ತಾವೆಲ್ಲ ವಿಧಾನಸೌಧದ ಮುಖಾಂತರ ಮತ್ತು ಕಂಠೀರವ ಸ್ಟುಡಿಯೋದಲ್ಲಿ ತಾವೆಲ್ಲ ಬರಬೇಕು, ಅದರಲ್ಲಿ ಪಾಲನ್ನು ವಹಿಸ್ಬೇಕಂತೇಳಿ ಇವತ್ತು ಹೇಳೋದ್ರ ಮುಖಾಂತರ ಜನಗ ಒಂದು ಅಭಿಮಾನ ಜೊತೆಗೆ ಇವಾಗ ಕರೆಯನ್ನು ಸಹಿತ ಇವತ್ತು ಜನಗೆ ಬಂದಂಥ ಸಂದರ್ಭದಲ್ಲಿ ಮುಗ್ಧ 11 ಮಕ್ಕಳನ್ನ ಇವತ್ತು ರಾಜ್ಯದ ಜನತೆ ತಂದೆ ತಾಯಿ ಕಳೆದುಕೊಂಡರು. ಆ ಸಂದರ್ಭದಲ್ಲಿ ಆ ಒಂದು ತಂದೆ ತಾಯಿಗಳ ಹೋರಾಟವನ್ನ, ಆ ತಂದೆ ತಾಯಿಗಳ ನರಳಾಟವನ್ನ, ಒಂದು ಮಗ ಒಂದು ಮಗಳು, ಒಬ್ಬ BA ಓದಿದಂಥ ಒಬ್ಬ ನೂತನ ಮದುಮಗಳು, ಕೋಟ್ಯಾಂತರ ಆಸ್ತಿ ಅಂತ ಒಬ್ಬ ಮಗ, ಅವಾಗ ತಂದೆ ಆ ಒಂದು ಗೂಗೆ ಮೇಲೆ ವಾರಾನುಗಂಟ್ಲೆ ಮಗನ ನನಗೆ ಕೊಡಿ, ನಿಮ್ಮ ಹಣ ಬೇಡ ಅಂತ ಹೇಳಿ ಕೇಳ್ತಕ್ಕಂಥ ನಾವೆಲ್ಲ ರೋದನವನ್ನು ಕೇಳ್ತಾ ಇದ್ದೀವಿ. ನಮ್ಮ ಮನೆಯ ಮಕ್ಕಳನ್ನ ಕಳೆದುಕೊಂಡ ಹಾಗೆ ನಮಗೆಲ್ಲ ದುಃಖ ಆಗಿದೆ. ಆದರೆ ಇವತ್ತ ಸರ್ಕಾರ ನಡೆಸ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ, ಮಾನ್ಯ DK Shivakumar, ಇವತ್ತು ಕಾಂಗ್ರೆಸ್ ಸರ್ಕಾರ ಆದಂಥ ಘಟನೆ ನಮಗೆ ಯಾವುದೋ ಸಂಬಂಧವಿಲ್ಲ, ಅದನ್ನು ನಾವು ತಯಾರಿಯನ್ನು ಮಾಡೇ ಇಲ್ಲ. ನಮಗೆ ವಿಧಾನಸೌಧ ಮಾತ್ರ ಸೀಮಿತವಾದಂಥ ಒಂದು ವ್ಯವಸ್ಥೆ ಅದ ಅಂತೇಳಿ ನಾವೆಲ್ಲ ಮೀಡಿಯಾ ಮುಖಾಂತರ ನೋಡ್ತಕ್ಕಂಥ ಕೆಲಸ ಮಾಡಿದ್ವಿ. ಆದರೆ ಅಲ್ಲಿ ಕ್ರೀಡಾಂಗಣದೊಳಗೆ ಆ ಒಂದು RCB ಕೊಟ್ಟಂಥ ಒಂದು ಕಪ್ಪಿಗೆ ಒಂದು ಖುಷಿಯಲ್ಲಿ ಆದಂಥ ಘಟನೆಯನ್ನು ಒಂದು ಕಡೆ ನೋಡದೆ, ಆ ಘಟನೆ ಆದ ನಂತರ ಆ ಕಪ್ಪಿಗೆ ಮುತ್ತನ್ನು ಕೊಟ್ಟು ಒಂದು ಖುಷಿಯನ್ನು ಹಂಚುವಂಥ ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ಆ ಘಟನೆ ಸಂಪೂರ್ಣ ಇದ್ದಾಗೂ ಸಹಿತ ಖುಷಿಯನ್ನು ಹಂಚಿಕೊಳ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಇದನ್ನೆಲ್ಲ ನಡೆದಾಗ ಪ್ರತಿದಿನ ಇವತ್ತ ಪ್ರೆಸ್ ಮುಖಾಂತರ, ಮೀಡಿಯಾ ಮುಖಾಂತರ ಏನು ಹೇಳ್ತಾರೆ ಅಂದ್ರೆ, ಈ ಘಟನೆ ನಮ್ಮದಲ್ಲ, ಇದನ್ನು ತಯಾರಿಯನ್ನ Cricket Social Club, Karnataka Cricket Club ಮಾಡಿದೆ, RCB ತಯಾರು ಮಾಡಿದೆ, NDAದವರು ತಯಾರು ಮಾಡ.